ಪತ್ರಿಕಾ ಪ್ರಕಟಣೆ. ಮಕ್ಕಳನ್ನ ದುಡಿಸಿಕೊಳ್ಳುವುದು, ಕಲಿಸುವುದು ಕಂಡರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ನ್ಯಾಯಾಧೀಶಿ ಶ್ರೀಮತಿ ಉಂಡಿ ಮಂಜುಳಾ ಶಿವಪ್ಪ. ಲಿಂಗಸೂರು ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆದ ವಿಡಿಯೋ ಗಮನಿಸಿ ಶಾಲಾ ಸಮವಸ್ತ್ರದಲ್ಲಿ ನಾಲ್ಕನೇ ತರಗತಿ ಮಗು ಲಿಂಗಸೂರು ಬಸ್ ನಿಲ್ದಾಣದಲ್ಲಿ ಹಣ್ಣು ಮಾರುತ್ತಿರುವುದು ಮಾನ್ಯ ನ್ಯಾಯಾಧೀಶರ ಗಮನಕ್ಕೆ ಬಂದಿದ್ದು, ಆ ಮಗುವಿನ ಪೋಷಕರನ್ನು ಹಾಗೂ ಮಗುವಿನ ಶಾಲಾ ಶಿಕ್ಷಕರನ್ನು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಕಾರ್ಮಿಕ ನಿರೀಕ್ಷಕರು ಇವರುಗಳ ಸಮಕ್ಷಮದಲ್ಲಿ ಆ ಮಗುವಿಗೆ ವಸತಿ ನಿಲಯಕ್ಕೆ ಸೇರಿಸಿ ಮಗುವನ್ನ ವಿದ್ಯಾಭ್ಯಾಸಕ್ಕಾಗಿ ಸೌಲಭ್ಯಗಳನ್ನು ಒದಗಿಸಿಕೊಡಲು ಮಾನ್ಯ ಗೌರವಾನ್ವಿತ ಶ್ರೀಮತಿ ಉಂಡಿ ಮಂಜುಳಾ ಶಿವಪ್ಪ, ಹಿರಿಯ ಶ್ರೇಣಿ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ಇವರು ತಮ್ಮ ಕಾರ್ಯಾಲಯಕ್ಕೆ ಕರೆಸಿದ ನಂತರ ಆ ಮಗುವಿನ ಕೊಳಕು ಬಟ್ಟೆಯನ್ನ ನೋಡಿ ತಮ್ಮ ಕಡೆಯಿಂದ ಮಗುವಿಗೆ ಹೊಸ ಬಟ್ಟೆಯನ್ನ ತರಿಸಿ ನೀಡಿದರು ಹಾಗೂ ಪೋಷಕರಿಗೆ ಕಟ್ಟುನಿಟ್ಟಾಗಿ ತಿಳಿ ಹೇಳಲಾಯಿತು. ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ವತಿಯಿಂದ ವಸತಿ ನಿಲಯ ನಿರ್ದೇಶಕರಿಗೆ ಈ ಮಗುವನ್ನು ತಮ್ಮ ವಸತಿ ನಿಲಯಕ್ಕೆ ಸೇರಿಸಿಕೊಂಡು ವಿದ್ಯಾಭ್ಯಾಸಕ್ಕಾಗಿ ಸೌಲಭ್ಯಗಳನ್ನು ನೀಡಬೇಕಾಗಿ ನಿರ್ದೇಶಿಸಲಾಯಿತು. ಹಾಗೂ ಮಾನಪ್ಪ ವಕೀಲರು, ನಾಗರಾಜು ಎಲಿಗಾರ್ ವಕೀಲರು ಮತ್ತು ಸಿಬ್ಬಂದಿಗಳು ಹಾಗೂ ವೆಂಕೋಬಾ ಗುಡನಾಳ, ರಾಶಿಕರ್ ಶಂಕರ್ ಉಪಸ್ಥಿತರಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂಧಾ ನ್ಯೂಸ್, ಲಿಂಗಸೂರು.
ಈಗ ನಾನು ಯಾವತ್ತು ಎರಡು ಮೂರು ದಿವಸದ ಕೆಳಗೆ ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ ಅಲ್ಲಿ, ಬೇರೆ ಎಲ್ಲ ಮೀಡಿಯಾದಲ್ಲಿ ಈ ಮಗು ನಮ್ಮ ಲಿಂಗಸೂರಿನ ಬಸ್ ನಿಲ್ದಾಣದಲ್ಲಿ ಆ, ಶಾಲೆ ಸಮಯದಲ್ಲಿ ಯೂನಿಫಾರ್ಮ್ ಅಲ್ಲಿ ಹಣ್ಣು ಮಾರುತ್ತಿರುವುದನ್ನು, ವ್ಯಾಪಾರ ಮಾಡ್ತಿರುವುದನ್ನು ಮತ್ತು ಈ ಮಗು ಮಗುವಿನ ಆದಾಯವನ್ನು ತಂದೆ ತಾಯಿ ಮನೆಗೆ ಬಾಡಿಗೆ ಕಟ್ತಾರೆ. ಮಗುವಿನ ವಿದ್ಯಾಭ್ಯಾಸ ಹತ್ ಕಾನೂನಿನ ಪ್ರಕಾರ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳು ಕೇವಲ ವಿದ್ಯಾಭ್ಯಾಸ ಪಡಿಬೇಕು, ಆಟ ಪಾಠ ಮಗುವಿನ ಹಾಗೆ ಮಗುವಿನ ಜೀವನವನ್ನು ಕಳಿಬೇಕು. ಆದ್ರೆ ಈ ಮಗು ಕಾನೂನು ಬಾಹಿರವಾಗಿ ಈ ತರ ಈ ಮಗುವನ್ನು ಕೆಲಸಕ್ಕೆ ಹಚ್ಚಿದ್ದಾರೆ ಅಂತ ಗೊತ್ತಾಗಿ ನಾನು ಯ- ನಾ ಎರಡು ಮೂರು ದಿವಸದಿಂದ ಪೊಲೀಸರ ಸಹ ಪೊಲೀಸರಿಗೆ ಎಲ್ಲ ವಿಡಿಯೋ ಮಾಹಿತಿ ಕಳಿಸಿ ಆ, ಅದು ಕೊನೆಗೆ ಈ ಮಗು ನನಗೆ ನಿನ್ನೆ ಸಾಯಂಕಾಲ ಟ್ರೇಸ್ ಔಟ್ ಆಗಿದೆ. ಅವರ ಪೇರೆಂಟ್ಸ್ ಅನ್ನು ಕರೆಸಿದ್ದೇನೆ. ಅವ್ರಿಗೆಲ್ಲ ತಿಳಿ ಹೇಳಿದೆವು, ಈ ತರ ಮಾಡು, ಅವ್ರಿಗೆ ಅಜ್ಞಾನತನದಿಂದ ಮಾಡಿದ್ದಾರೆ, ತಿಳಿ ಹೇಳಿದ್ದೇವೆ. ಈಗ ಮಗುವನ್ನ ನಾನು ವಿಚಾರಿಸಲಾಗಿ, ಮಗು ನಾನು ಓದ್ಬೇಕು, ನನ್ಗೆ ಮನೆಯಲ್ಲಿ ಓದಕ್ಕಾಗಲ್ಲ, ನನ್ಗೆ ಮತ್ತು ಮತ್ತು ತಿರ್ಗಾ ಕೆಲ್ಸಕ್ಕೆ ಹಚ್ಬೋದು ಅಂತ ಅನ್ಸಿದ್ರಿಂದ ಮಗು ಸಹ ವಸತಿ ಶಾಲೆಯಲ್ಲಿ ತಾನು ಇರಕ್ಕೆ ಇಷ್ಟಪಡ್ತಾ ಇರೋದ್ರಿಂದ ಮಗುವಿನ ಮುಂದಿನ ಉಜ್ವಲ ಭವಿಷ್ಯಕ್ಕಾಗಿ ನಾವು ಬಿ ಅವರನ್ನ ಕರೆಸಿದ್ವಿ, ಲೇಬರ್ ಇನ್ಸ್ಪೆಕ್ಟರ್ ಅನ್ನ ಕರೆಸಿದ್ವಿ, ಮತ್ತೆ ಸಂಬಂಧ ತಮ್ಮ ಇಲಾಖೆ ಶಿಕ್ಷಣ ಇಲಾಖೆಯವರನ್ನೆಲ್ಲ ಕರೆಸಿದ್ವಿ. ಎಲ್ಲರೂ ಸಹ ಈ ಮಗು ಹೆಡ್ ಹೆಡ್ ಮಾಸ್ಟರ್ನು ಕರೆಸಿದ್ದೀವಿ, ಮತ್ತೆ ಆ, ಸಮಾಜ ಕಲ್ಯಾಣ ಇಲಾಖೆಯವರಿಗೆ ಫೋನ್ ಮುಖಾಂತರ ಮಾತಾಡಿದ್ವಿ. ಅವರು ತಮ್ಮ ಟಿ ಎಲ್ ಎಸ್ ಎ ವತಿಯಿಂದ ನಮಗೆ ಒಂದು ಲೆಟರ್ ಕೊಡಿ, ನಾವು ಮಗುವಿಗೆ ವಸತಿ ಶಾಲೆಗೆ ಹಾಕಿಕೊಳ್ತೇವೆ. ಅದು ಈಗ ನಾಲ್ಕನೇ ತರಗತಿ ಇರುವುದರಿಂದ ಈ ವಸತಿ ಶಾಲೆಯಲ್ಲಿ, ವಸತಿ ಗೃಹದಲ್ಲಿ, ಬ್ಯಾಕ್ವರ್ಡ್ ಕಮ್ಯುನಿಟಿ ವಸತಿ ಗೃಹದಲ್ಲಿ ಇದ್ದು, ಈಗ ಅದು ಬ್ಯಾಕ್ವರ್ಡ್ ಕ್ಲಾಸ್ ಮಗು ಆಗಿರೋದ್ರಿಂದ ಅಲ್ಲಿ ಅವ್ರಿಗೆ ವಸತಿ ಮತ್ತು ಆ, ಊಟದ ವ್ಯವಸ್ಥೆ ಎಲ್ಲ ಮಾಡಲಾಗುತ್ತೆ. ಅಲ್ಲೇ ಪಕ್ಕದಲ್ಲೇ ಇರೋ ಸರ್ಕಾರಿ ಶಾಲೆಗೆ ದಾಖಲಿಸಿಕೊಳ್ಳುವುದಾಗಿ ಹೆಡ್ ಮಾಸ್ಟರ್ ಸಹ ಒಪ್ಪಿಕೊಂಡಿದ್ದಾರೆ. ನಂತರ ಅದು ಐದು ವರ್ಷ ಆದ ನಂತರ ಅದಕ್ಕೆ ಮೊರಾರ್ಜಿ ಶಾಲೆಗೆ ಅದನ್ನ ಕಾನೂನು ಪ್ರಕಾರ ಹೇಗೆ ಸೇರಿಸಬೇಕು ಅದನ್ನ ಸೇರಿಸುವ ವ್ಯವಸ್ಥೆ ಮಾಡುವುದಾಗಿ ಎಲ್ಲರೂ ಒಪ್ಕೊಂಡಿದ್ದಾರೆ. ನಾನು ಈ ಮೂಲಕ ಜನರಿಗೆ ಮತ್ತೆ ಇಲ್ಲಿರೋ ಎಲ್ಲ ಅಧಿಕಾರಿಗೆ ತಿಳಿಸೋದೇನಂದ್ರೆ, ಇದು ಯಾವುದೋ ಸೋಷಿಯಲ್ ಮೀಡಿಯಾದ ಮುಖಾಂತರ ನನಗೆ ಮುಟ್ಟೋ ಮುಟ್ಟಿ ಆ ನಂತರ ನಾನು ನಾವೊಬ್ಬರ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರಾಗಿ ಈ ರೀತಿ ಆಕ್ಷನ್ ತಗೊಳ್ಳೋದು ಅದು ಸರಿನೇ. ಆದ್ರೂ ಅದಕ್ಕಿಂತ ಮುಖ್ಯವಾಗಿ ಬೇಸಿಕ್ ಆಗಿ ಕೆಲಸ ಮಾಡ್ಬೇಕಾಗಿರೋದು ಲೇಬರ್ ಇನ್ಸ್ಪೆಕ್ಟರ್, ಶಿಕ್ಷಣ ಇಲಾಖೆಯವರು. ಈ ತರ ಎಲ್ಲಾದ್ರೂ ಮಕ್ಕಳುಗಳನ್ನ, ಹದ್ನಾಲ್ಕು ವರ್ಷದ ಮಕ್ಕಳುಗಳನ್ನ ಶಾ ವಿದ್ಯಾಭ್ಯಾಸದಿಂದ ವಂಚಿತ ಮಾಡಿ ಅವರನ್ನ ಕೆಲಸಕ್ಕೆ ಹಚ್ಚಿದಾರ. ಅವ್ರಿಗೆ ಸರಿಯಾಗಿ ಬಾಲ್ಯದಲ್ಲಿ ಏನ್ ಸಿಕ್, ನಮ್ಮ ಒಂದು ಮಗು ಅಂದ್ರೆ ನಮ್ಮ ದೇಶದ ಅದು ಇಡೀ ದೇಶದ ಮಗು. ಕೇವಲ ಇವರ ಪೇರೆಂಟ್ಸ್ ಇದ್ದಾರೆ ಅಂತ ಇವ್ರು ಹೇಗ್ ಬೇಕಾಗಿ ನಡ್ಸ್ಕೋಬೇಕಂತಿಲ್ಲ. ಇದು ಒಂದೊಂದು ಮಗುವಿನ ಭವಿಷ್ಯ ನಮ್ಮ ದೇಶದ ಭವಿಷ್ಯ ಆಗಿದೆ. ಯಾರಿಗ್ ಗೊತ್ತು ಯಾವ ಮಗುವಿನಲ್ಲಿ ಯಾವ ಪ್ರತಿಭೆ ಅಡಗಿದೆ ಅಂತ. ಇಷ್ಟೊತ್ತನ ಓದಿಸಿದೆ, ಬರ್ಸಿದೆ. ಈ ಮಗು ಬಂದಾಗ ಕೊಳಕು ಬಟ್ಟೆಯನ್ನು ಹಾಕಿಕೊಂಡು ಹೆಂಗೋ ಬಂದಿತ್ತು. ಈಗ ನಾವೇ ನಾನೇ ಅದಕ್ಕೆ ಹೊಸ ಬಟ್ಟೆಯನ್ನು ತರಿಸಿ ಹಾಕಿದ್ದೇನೆ. ಫ್ರೆಶ್ ಮಾಡಿ ಅದಕ್ಕೆ ಒಂದು ದೇವ್ರ ಪೂಜೆ ಮಾಡಿಸಿದ್ವಿ. ಎಷ್ಟು ಕಳೆಕಳೆ ಅಂತ ಇದೆ. ಮತ್ತೆ ಈಗ ಅದಕ್ಕೆಲ್ಲ ಬರ್ಸಿದ್ವಿ, ಓದಿಸಿದ್ವಿ. ತುಂಬಾ ಚೆನ್ನಾಗಿ ಓದುತ್ತೆ ಮಗು, ತುಂಬಾ ಜಾಣಿದೆ. ಯಾರಿಗ್ ಗೊತ್ತು ಈ ಮಗುವಿನ ಭವಿಷ್ಯ ಮುಂದೆ ಏನಿರ್ಬೋದು ಅಂತ. ನಮ್ಮೆಲ್ಲರಿಗಿಂತ ದೊಡ್ಡ ಅಧಿಕಾರಿ ಆದ್ರೂ ಆಗ್ಬೋದೇನೋ. ಅದೇ ಕಾರಣದಿಂದ ಇದು ನನ್ನ ಕೈಗೆ ಸಿಕ್ಕಿರಬಹುದು. ಅದಕ್ಕೆ ನಾನು ಎಲ್ಲ ಪಬ್ಲಿಕ್ ಹೇಳೋದು, ಇಲ್ಲಿಂದ ಇದ್ರ ಮೂಲಕ ವಾರ್ನ್ ಮಾಡೋದೇನಂದ್ರೆ, ಯಾರು ಕೂಡ ಹದ್ನಾಲ್ಕು ವರ್ಷದ ಒಳಗಿನ ಮಕ್ಕಳನ್ನ ಯಾವುದೇ ತರ ದುಡ್ದು ದುಡಿಮೆಗೆ ಹಚ್ಚಬಾರ್ದು. ಮತ್ತೆ ಬಿಸಿಲಲ್ಲಿ ಆ ಮಕ್ಕಳನ್ನ ಬೇಯಲಿಕ್ಕೆ ಬಿಡಬಾರ್ದು. ಮಕ್ಕಳಂದ್ರೆ ಹೂವಿನ ಹಾಗೆ, ಅವು ಒಳಗಿದ್ದು ಓದ್ಕೊಳ್ಳೋಕೆ, ಅವು ಬಾಲ್ಯದ ರೀತಿಯಲ್ಲಿ ಆಟ ಆಡಿ ಬೆಳೆಯಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಂಥ ಕಾನೂನು ವೈಲೇಷನ್ ಆಗ್ತಾ ಇರೋದನ್ನ ನಾನು ಲೇಬರ್ ಇನ್ಸ್ಪೆಕ್ಟರ್ ಸ್ಟ್ರಿಕ್ಟ್ ಆಗಿ ಚಾರ್ಜ್ ಮಾಡಿದ್ದೀನಿ. ಈಗ ಅವ್ರಿಗೆ ವಾರ್ನ್ ಮಾಡಿದ್ದೇನೆ. ನಾಳೆಯಿಂದಲೇ ಅವರು ಏನದು ಮಫ್ತಿಯಲ್ಲಿ ಓಡಾಡಿ ಇಂಥ ಕೇಸ್ಗಳನ್ನ ಟ್ರೇಸ್ ಔಟ್ ಮಾಡ್ಬೇಕು. ಇಲ್ಲಿ ಸಾಕಷ್ಟು ಮಕ್ಕಳು ಈ ತರ ದುಡಿತಾ ಇವೆ ಅಂತ ನನಗೆ ಮಾಹಿತಿ ಇದೆ. ತಕ್ಷಣವೇ ಇದು ಬಾಲ ಕಾರ್ಮಿಕ ನಿಷೇಧ ಕಾಯ್ದೆಯನ್ನು ಸ್ಟ್ರಿಕ್ಟ್ ಆಗಿ ಜಾರಿಗೆ ತರಬೇಕು ಪೊಲೀಸ್ ಇಲಾಖೆಯವರು ಮತ್ತೆ ಲೇಬರ್ ಇನ್ಸ್ಪೆಕ್ಟರ್. ಮತ್ತೆ ಇದಕ್ಕೆಲ್ಲ ಶಿಕ್ಷಣ ಇಲಾಖೆಯವರು ಪಾಪ ಬಿ ಅವರು ತುಂಬಾ ಒಳ್ಳೆಯವರು, ಮಾನವೀಯ ಗುಣವುಳ್ಳವರು. ಅವರು ನಮ್ಗೆಲ್ಲ ರೀತಿ ಸಹಕಾರ ಮಾಡುವುದಾಗಿ ಒಪ್ಪಿಕೊಂಡಿದ್ದಾರೆ. ಈಗ ಬಡತನ ಅಂದ ತಕ್ಷಣ ಏನು ಹಿಂದಿನ ಕಾಲ ಇಲ್ಲ. ಈಗ ಸ್ಕೂಲಲ್ಲಿ ಫ್ರೀ ಊಟ ಕೊಡ್ತಾರೆ. ಈಗ ಎಲ್ಲ ಸ್ಕೂಲಲ್ಲಿ ಮಧ್ಯಾಹ್ನದ ಬಿಸಿ ಊಟ, ಹ್ಮ್ ಎರಡ್ ಜೊತೆ ಬಟ್ಟೆ ಕೊಡ್ತಾರೆ, ಮಧ್ಯಾಹ್ನದ ಬಿಸಿ ಊಟ ಕೊಡ್ತಾರೆ.
ಎರಡು ಎರಡು ಜೊತೆ ಬಟ್ಟೆ ಕೊಡ್ತಾರೆ,
ಅಷ್ಟಿದ್ದು ಇನ್ನು ಏನ್ ಆಸೆ ಮಕ್ಕಳಿಂದ?
ಶೂ ಸಾಕ್ಸ್ ಕೊಡ್ತಾರೆ.
ಶೂ ಸಾಕ್ಸ್ ಕೊಟ್ಟು ಫ್ರೀ ವಿದ್ಯಾಭ್ಯಾಸ ಕೊಡ್ತಾ ಇದ್ರು. ಹಿಂದೆ ಇಷ್ಟೆಲ್ಲ ವ್ಯವಸ್ಥೆ ಇರ್ಲಿಲ್ಲ. ತಂದೆ ತಾಯಿ ಕೂಲಿ ಮಾಡಿ ಆ ಹಣದಿಂದ ಏನೋ ಮೈ ಮೇಲಿರೋ ಸಣ್ಣ ಪುಟ್ಟ ಬಂಗಾರ ಮಾಡಿ ಓದಿಸಿ ಓದಿಸಿದವರಿದ್ದಾರೆ. ಅಬ್ದುಲ್ ಕಲಾಂ ಅವರ ಹಿಸ್ಟ್ರಿಯನ್ನ ನೀವೆಲ್ಲ ಓದಿರ್ಬೋದು. ಅವ್ರು ಓದುವಾಗ ಎಷ್ಟು ಬಡತನ ಇತ್ತು ಅವ್ರ ಮನೆಯಲ್ಲಿ. ಈಗಿನ ಹಾಗೆ ಯಾವ್ದು ಫ್ರೀ ಎಜುಕೇಶನ್ ಅವಾಗ ಇರ್ಲಿಲ್ಲ. ಅವರ ತ ಅವರ ಅಕ್ಕ ಅವರ ಕಿವಿಯ ಬೆಂಡೋಲೆಯನ್ನ ಮಾರಾಟ ಮಾಡಿ ಡಿಗ್ರಿ ಕಾಲೇಜಿಗೆ ಫೀಸ್ ಕಟ್ಟಿದ್ರಂತೆ. ಅಂತ ಕಷ್ಟದಲ್ಲಿ ಓದಿ ಇವತ್ತು ನಮ್ಮ ಇಡೀ ವಿಶ್ವಕ್ಕೆ ಹೆಮ್ಮೆ, ನಮ್ಮ ಭಾರತದ ಕೀರ್ತಿಯನ್ನು ಬೆಳಗಿದಂತವರಿದ್ದಾರೆ. ಬಡತನದಿಂದ ಬಂದ ಮಕ್ಕಳೇ ಹೆಚ್ಚು ಸಾಧನೆ ಮಾಡಿ.